ಆನೇಕಲ್ ತಾಲೂಕು ಕಚೇರಿಯ ಮುಂದೆ ಆನೇಕಲ್ ತಾಲೂಕು ಗ್ರಾಮ ಆಡಳಿತ ಅಧಿಕಾರಿಗಳು ವಿಎಗಳು ಮೌನ ಪ್ರತಿಭಟನೆ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘ ಆನೇಕಲ್ ತಾಲೂಕು ಘಟಕದಿಂದ ಕರ್ನಾಟಕ ರಾಜ್ಯ ಗ್ರಾಮ ಆಡಳಿತ ಅಧಿಕಾರಿಗಳ ಕೇಂದ್ರ ಸಂಘದ ವತಿಯಿಂದ ದಿನಾಂಕ ಇಪ್ಪತ್ತೆರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ನಡೆದ ಮಾತ್ರ ಕಾರ್ಯಕಾರಿಣಿ ಸಭೆಯಲ್ಲಿ ರಾಜ್ಯದ ಮೂವತ್ತು ಜಿಲ್ಲೆಯ ಜಿಲ್ಲಾದ ಸಂಘರ ನಲ್ಲೂರು ಅಧ್ಯಕ್ಷರು ಹಾಗೂ ಸರ್ವ ಸದಸ್ಯರ ಒಪ್ಪಿಗೆಯಂತೆ ಸರ್ವಾನುಮತದಿಂದ ವಿವಿಧ ನ್ಯಾಯಯುತ ಬೇಡಿಕೆಗಳನ್ನು ಪದಾಧಿಕಾರಿಗಳು ಕೋರಿ ರಾಜ್ಯದಾದ್ಯಂತ ದಿನಾಂಕ ಇಪ್ಪತ್ತಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅನಿರ್ದಿಷ್ಟಾವಧಿ ವರೆಗೆ ಮುಷ್ಕರ ಕೈಗೊಳ್ಳುವಂತೆ ನಿರ್ಧರಿಸಲಾಗಿದೆ ಅದರಂತೆ ಕಂದಾಯ ಇಲಾಖೆಯು ಮಾತ್ರ ಇಲಾಖೆಯಾಗಿರಿಸಲಾಗಿದೆ ಅದು ವಿಧ ಯೋಜನೆಗಳನ್ನು ಹಾಗೂ ಸೌಲಭ್ಯಗಳನ್ನು ಜನರಿಗೆ ನೇರವಾಗಿ ತಲುಪಿಸುವಲ್ಲಿ ಮಹತ್ತರವಾದ ಕಾರ್ಯವನ್ನು ನಿರ್ವಹಿಸುತ್ತು ಇಲಾಖೆಯಲ್ಲಿ ಈ ಎಲ್ಲ ಯೋಜನೆಗಳನ್ನು ತಳಮಟ್ಟದಲ್ಲಿ ಪರಿಣಾಮಕಾರಿಯಾಗಿ ನೀಡುವಲ್ಲಿ ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರಮುಖರಾಗಿರ್ತಾರೆ ಆದರೆ ಇಂತಹ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ಕನಿಷ್ಠ ಮೂಲಭೂತ ಸೌಲಭ್ಯಗಳಾದ ಕಚೇರಿ ಇಲ್ಲದಿರುವುದು ಹಾಗೂ ಅಗತ್ಯ ಪೀಠೋಪಕರಣಗಳು ಲೇಖನ ಸಾಮಗ್ರಿಗಳನ್ನು ಒದಗಿಸಿರುವುದಿಲ್ಲ ಗ್ರಾಮಾಡಳಿತ ಅಧಿಕಾರಿ ಹುದ್ದೆಯು ತಾಂತ್ರಿಕ ಹುದ್ದೆಯಲ್ಲ ಆದರೂ ಕಂದಾಯ ಇಲಾಖೆಯಿಂದ ನಿರಂತರವಾಗಿ ಸರ್ಕಾರದಿಂದ ಅಭಿವೃದ್ಧಿಪಡಿಸಿರುವ ಸುಮಾರು ಇಪ್ಪತ್ತೈದಕ್ಕೂ ಹೆಚ್ಚು ಮೊಬೈಲ್ ತಂತ್ರಾಂಶಗಳ ಮೂಲಕ ಕಾರ್ಯನಿರ್ವಹಿಸುವಂತೆ ಒತ್ತಡ ಹೇರುತ್ತಿರುವುದರಿಂದ ಗ್ರಾಮ ಆಡಳಿತ ಅಧಿಕಾರಿಗಳಿಗೆ ತಾಂತ್ರಿಕ ಹುದ್ದೆಗಳಿಗೆ ನೀಡುವ ವೇತನ ಶ್ರೇಣಿಯನ್ನು ನೀಡುವಂತೆ ಕೋರಿದೆ ಗ್ರಾಮಾಡಳಿತ ಅಧಿಕಾರಿಗಳಿಗೆ ಜಾಬ್ ಚಾರ್ಟ್ ನಿಗದಿಪಡಿಸಲಾಗಿದೆ ಸೇವಾ ಭದ್ರತೆಗೆ ಸಂಬಂಧಪಟ್ಟಂತೆ ಹಲವು ಸೇವಾ ಸೌಲಭ್ಯಗಳಿಂದ ವಂಚಿತರಾಗಿರುವ ಎಲ್ಲ ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಕೇಂದ್ರ ಸಂಘದ ಸೂಚನೆ ಮೇರೆಗೆ ಆನೇಕಲ್ ಶಾಖೆಯಿಂದ ಎಲ್ಲ ಗ್ರಾಮ ಆಡಳಿತ ಆಗಿತ್ತು ಪಾಲ್ಗೊಂಡಿದ್ದು ಕೊಟ್ಟು ಎಷ್ಟು ಜನ ಸಿಬ್ಬಂದಿಗಳಿದ್ರೆ ಆನೇಕಲ್ ಎಲ್ಲ ಮಟ್ಟದ ಅಧಿಕಾರಿಗಳಿಲ್ಲ ತಾಲೂಕು ತಾಲೂಕು ಘಟಕದ್ದು ಎಲ್ಲ ಪ್ರತಿಯೊಂದು ಗ್ರಾಮ ಗ್ರಾಮ ಆಧಾರಿತ ಪಾಲ್ಗೊಂಡಿದ್ದು ಈಗ ಪ್ರತಿಭಟನೆ ಉದ್ದೇಶ ಅಂದರೆ ಈಗ ಯಾರು ಬರಬೇಕು ಏನಾದ್ರು ಮೆಮೊರೋ ನಮ್ಮ ಕೊಡಬೇಕಾ ನಿಮ್ಮ ಸಂಘಕ್ಕೂ ನಮ್ಮ ಕೇಂದ್ರ ಸಂಘದಿಂದ ರಾಜ್ಯ ಘಟಕದಿಂದ ಸೂಚನೆ ಕೊಟ್ಟಿದ್ದಾರೆ ವಿವಿಧ ಬೇಡಿಕೆಗಳು ಈಡೇರಿಸಬೇಕಂದ್ಬಿಟ್ಟು ಇನ್ನು ಶಾಂತಿಯುತ ಪಟ್ಟಿ ತಪ್ಪು ಪಟ್ಟಿ ಧರಿಸುವ ಮುಖಾಂತರ ಅನಿರ್ದಿಷ್ಟಾವಧಿ ಹೊರಗೆ ವಿವಿಧ ಬೇಡಿಕೆಗಳು ಈಡೇರಿಸುವವರೆಗೂ ಶಾಂತಿಯುತ ಪ್ರತಿಭಟನೆಗೆ ಕರೆ ಕೊಟ್ಟಿದ್ದಾರೆ ಅದಕ್ಕೆ ನಾವು ತಾಲೂಕು ಕಚೇರಿಯಿಂದ ನಮ್ಮ ತಾಲೂಕು ಕಚೇರಿಯಲ್ಲಿ ಶಾಂತಿಯುತ ಪ್ರತಿಭಟನೆ ಅಂದ್ಕೊಂಡ್ವಿ ಈಗ ತಾಲೂಕಾದ್ಯಂತ ಸುಮಾರು ಜನ ಇಲ್ಲಿ ಕೆಲಸಗಳು ಬರ್ತಾರೆ ರೈತರುಗಳೆಲ್ಲ ಬರ್ತಾರೆ ಒಂದು ವೇಳೆ ಕೆಲಸಗಳಾಗಬೇಕಂತಂದರೆ ಈಗ ನೀವು ಇಲ್ಲಿ ಕುತ್ಕೊಂಡ್ಬಿಟ್ರೆ ನೆಕ್ಸ್ಟು ಅವರು ಅವ್ರೇ ಯಾವ ರೀತಿ ಕೆಲಸಗಳನ್ನ ತೊಗೊಂಡು ಅಂತ ಖಂಡಿತ ಸರ್ ಈಗ ನಾವಿರೋದು ಸಾರ್ವಜನಿಕ ಸೇವೆಗಾಗಿನೇ ಆದರೆ ನಾವು ಸಾಕಷ್ಟು ಬಾರಿ ಹಲವು ಬಾರಿ ಮನವಿ ಸಲ್ಲಿಸಿದ್ವಿ ಇರೋ ಕೇಂದ್ರ ಸಂಘದವರಿಂದ ಸಾಕಷ್ಟು ಬಾರಿ ಮನವಿ ಸಲ್ಲಿಸಿದ್ವಿ ನಾವು ಕೇಳ್ತಾ ಇರೋದು ಸಾರ್ವಜನಿಕರ ಸೇವೆಗಾಸಿ ಸೇವೆಗಾಗಿ ನಾವಿರೋದು ನಮ್ಮದು ಬಂದು ಈಗ ಮಾತೃ ಇಲಾಖೆ ಮಾತೃ ಇಲಾಖೆ ಆಗಿರೋದ್ರಿಂದ ಮಾತೃ ಇಲಾಖೆಗೆ ಬೇಸಿಗೆ ರಿಪೋರ್ಟ್ಸ್ ಇನ್ನೊಂದು ಮತ್ತೊಂದು ಮಗುವೊಂದು ಕೊಡಬೇಕಾಗಿರೋ ನಾವೇ ಅಟ್ ಎ ಟೈಮ್ ಈಗ ಸಾಕಷ್ಟು ಒಂದು ಇಪ್ಪತ್ತು ಆ್ಯಪ್ ಬಂದಿದ್ದಾವೆ ಆ್ಯಪ್ ಬಂದು ಅಟ್ ಎ ಟೈಮು ಸೇಮ್ ಆ್ಯಪಲ್ಲೇ ಏನು ಒಂದೇ ಸಂದರ್ಭದಲ್ಲೇ ಆ ಇಪ್ಪತ್ತು ಆ್ಯಪಲ್ಲು ಇಪ್ಪತ್ತು ಮಿನಿಮಮ್ ಐದರಿಂದ ಆ್ಯಪಲ್ಲಿ ಐದರಿಂದ ಆರು ಆ್ಯಪಲ್ಲಿ ಕೆಲಸ ನಿರ್ವಹಿಸಿದಂಥ ಏನು ಸೂಚನೆಗಳು ವೈ ಬರ್ತವೆ ಅಂದರೆ ನಿಮಗೆ ಮಾನಸಿಕವಾಗಿ ಒತ್ತಡ ಇರ್ತಿದೆ ರಜೆ ದಿನಗಳಲ್ಲೂ ವಯಂ ಹಾಕಿ ಈಗ ರಜದಿನಗಳು ಕೆಲಸ ಮಾಡಬೇಕಂತ ಆಗ್ತಾಯಿದ್ದಾರೆ ಆ ಒತ್ತಡಕ್ಕೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೈದು ಜನ ಅನಾರೋಗ್ಯ ಪೀಡಿತರಾಗಿ ಕೆಲವರು ಜೀವನಗಳು ತಂದಿದ್ದಾರೆ ಅದರಿಂದ ನಮಗೆ ಸಮಯ ಅವಕಾಶ ಕೊಟ್ಟು ಆ ಆ್ಯಪ್ ನಿರ್ವಹಿಸೋಕ್ಕೆ ಸಲಕರಣೆಗಳು ಏನು ಲ್ಯಾಪ್ಟಾಪ್ ಆಗಿರ್ಬೋದು ಅದು ಐ ಸ್ಟೋರೇಜ್ ಜಾಸ್ತಿ ಸ್ಟೋರೇಜ್ ಇರೋ ಮೊಬೈಲ್ ಫೋನ್ ಆಗಿರ್ಬೋದು ಅವೆಲ್ಲ ಕೊಟ್ಟು ಕ್ರಿಯಾರಿಟಿ ಬೇಸ್ ಮೇಲೆ ಯಾವುದು ಅರ್ಜೆಂಟ್ ಇದೆಯೋ ಅದು ಫಸ್ಟ್ ಪ್ರಿಫರೆನ್ಸ್ ಕೊಟ್ಟು ಆ್ಯಪ್ ಸ ನೆಕ್ಸ್ಟು ಪ್ರಿಯಾರಿಟಿ ಬೇಸ್ ಮೇಲೆ ಅವರೇ ಒಂದು ಡಿಸೈಡ್ ಮಾಡಿ ಯಾವ್ದು ಫಸ್ಟು ಯಾವ್ದು ಸೆಕೆಂಡ್ ಈಗ ನೋಡಿ ಫಾರ್ ಎಕ್ಸಾಂಪಲ್ ಈ ಕ್ರಾಪ್ಸರ ನಡೀತಾ ಇದೆ ಅದೇ ಟೈಮಲ್ಲಿ ಕಂದಾಯ ಏನು ಕಂದಾಯ ಗ್ರಾಮದ್ದು ಆ ಕೂಟ್ರ್ ಕೊಡೋಕೆ ಅದು ಮಾಡ್ರಿ ಅಂದ್ರೆ ಆಧಾರ್ ಸೀಟು ಲ್ಯಾಂಡ್ ಬೀಟು ಈ ಸಾಕಷ್ಟು ಅಟ್ಟೇ ಟೈಮ್ ಕೇಳೋದ್ರಿಂದ ನಾವು ಒಂದು ಆ್ಯಪಲ್ಲಿ ಇದು ಮಾಡ್ಬೋದು ಆಮೇಲೆ ಮ್ಯಾನ್ಯಲ್ ಆದರೆ ಬೇಕಾದರೆ ಈವ್ನಿಂಗ ಇಲ್ಲ ಆಫ್ಟರ್ ಏನು ಸ ಏನೋ ಕಚೇರಿ ಸಮಯ ಆದಮೇಲೆ ಮಾಡ್ಬೋದು ಈ ಆ್ಯಪ್ಗಳು ಫೀಲ್ಡಲ್ಲೇ ಹೋಗಿ ಮಾಡಬೇಕು ಅಂದರೆ ಏನು ಬೆಳಗ್ಗೆ ಸಮ ಸಮಯದಲ್ಲೇ ಮಾಡಬೇಕಾಗ್ತದೆ ಅಟ್ ಎ ಟೈಮ್ ಮಾಡಲಿಕ್ಕೆ ಮಾಡೋದು ಕಷ್ಟ ಆಗ್ತಾಯಿದೆ ಅದರಿಂದ ಆಮೇಲೆ ರಜೆ ದಿನ ವಿತ್ ಫೋಟೋ ಜಿ ಪಿ ಎಸ್ ಫೋಟೋ ಅಂತ ಅಂತಾರೆ ನಮಗೂ ಒಂದು ವಾರ ಆದರೆ ಮಾಡ್ಬೋದು ಸೆಕೆಂಡ್ ಸತ್ತೆ ಒಂದು ದಿನ ಆದರೆ ಮಾಡ್ಬೋದು ಪ್ರತಿ ಹಬ್ಬ ಹರಿದಿನ ಯಾವಾಗಾದ್ರೂ ವಯ ಮಾಡ್ತಾರೆ ಈಗ ನಮ್ಮ ಮೇಲಧಿಕಾರಿಗಳಿಗೆ ಅಲ್ಲಿ ಮೇಲೆ ಅವ್ರ ಮೇಲ್ನಾರದಿಂದ ಪ್ರೆಷರ್ ಬಂದಂಗೆ ಅವ್ರು ನಮಗೆ ಪ್ರೆಜರ್ ಮಾಡ್ತಾರೆ ಅನಿವಾರ್ಯವಾಗಿ ನಾವು ಮಾನಸಿಕವಾಗಿ ಒತ್ತಡ ಇದು ಮಾಡುತ್ತೆ ಈಗ ಏನೇನು ಡಿಮ್ಯಾಂಡ್ಸು ನಿಮಗೆ ಸರ್ಕಾರಕ್ಕೆ ಮಾಡಿಕೊಡ್ತೀನಿ ಮೇಯ್ನು ಈಗ ನಮ್ಮದು ತಾಂತ್ರಿಕ ಹುದ್ದೆ ಅಲ್ಲ ತಾಂತ್ರಿಕ ಹುದ್ದೆ ಆಗಿರೋದು ಅದಕ್ಕೆ ಮೇಲ್ದರ್ ಮೇಲ್ದರ್ಜೆಗೆ ಇರಿಸಬೇಕು ಅಂತ ಒಂದು ರಜ ದಿನಗಳಲ್ಲಿ ಕೆಲಸ ಮಾಡೋದಾದ್ರೂ ಒತ್ತಡ ಸಂಪೂರ್ಣವಾಗಿ ಒಂದು ಎರಡರಿಂದ ಮೂರು ಬಾರಿ ಆದೇಶ ಆಗಿದೆ ಸರ್ಕಾರದಿಂದ ಏನೋ ರಜ್ಗಳು ವಯಮ್ ಹಾಕ್ಬಾರ್ದು ಅಂತ ಆದೇಶ ಆಗಿದೆ ಆದೇಶ ಆದರೂ ಸಹ ರಿಪೀಟ್ ರಿಪೀಟ್ಲಿ ಏನೋ ರಜೀಮ್ನಲ್ಲಿ ವಯಮ್ ಆಗ್ತಾಯಿದ್ದಾರೆ ಮತ್ತು ಸಂಜೆ ಆರು ಗಂಟೆ ಏಳು ಗಂಟೆ ಎಂಟು ಗಂಟೆ ಸಾಲಿನಿಂದ ಅಲ್ಲಿ ಗೂಗಲ್ ಮೀಟು ವರ್ಚುವಲ್ ಮೀಟಿಂಗ್ ಕರೆಯೋದು ಬೆಳಗ್ಗೆ ಎಂಟು ಗಂಟೆ ಒಂಬತ್ತು ಗಂಟೆ ಕರೆಯೋದು ಒಂದು ಎಲೆಕ್ಷನ್ ವಿಚಾರ ಕರೆದ್ರೆ ಏನು ಹೌಸ್ಟು ಹೌಸ್ ಕಾಪ್ ಸರ್ವೆ ಮತ್ತೊಂದು ಮಗೊಂದು ಈಗ ಆ್ಯಪ್ ಬಂದಿರೋದ್ರೆ ಮ್ಯಾನ್ಯಲ್ ಆದರೆ ಏನೋ ಇದು ಮಾಡ್ಬೋದು ಆ್ಯಪ್ ಬಂದಿರೋದ್ರಿಂದ ನಾವು ಸಿಸ್ಟಮ್ಯಾಟಿಕ್ಕಾಗಿ ನೆಟ್ವರ್ಕ್ ಸಮಸ್ಯೆ ಇನ್ನೊಂದು ಸಮಸ್ಯೆ ಅದೆಲ್ಲ ಈಗ ಅದಕ್ಕೆ ಸಲಕರಣೆಗಳಿಲ್ಲ ಒಂದು ಲ್ಯಾಪ್ಟಾಪ್ ಬೇಕಾಗ್ತದೆ ಒಂದು ಪ್ರಿಂಟರ್ ಬೇಕಾಗ್ತದೆ ಮತ್ತು ಇಲ್ಲ ಐ ಸ್ಟೋರೇಜ್ ಮೊಬೈಲ್ ಬೇಕಾಗ್ತದೆ ಅದ್ರ ಸಪೋರ್ಟ್ ಯೂಸ್ ಮಾಡೋ ಐ ಸ್ಟೋರೇಜ್ ಮೊಬೈಲ್ ಬೇಕಾಗ್ತದೆ ಅದು ಸಲಕರಣೆಗಳಿಲ್ಲ ಅದನ್ನ ಒದಗಿಸ್ಕೊಟ್ಟು ನಮಗೆ ಸಮಯಾವಕಾಶ ಕೊಟ್ಟು ರಜದಿನ ಇರದೆ ನಮಗೆ ಸಮಯಾವಕಾಶ ಕೊಟ್ಟರೆ ನಾವು ಖಂಡಿತವಾಗಲು ಸಾರ್ವಜನಿಕ ಕೆಲಸ ಮಾಡುತ್ತಿದ್ದೇವೆ ಅವರು ಆನೆಕಲ್ ತಾಲೂಕು ಕರ್ನಾಟಕ ರಾಜ್ಯ ಗ್ರಾಮಾಡಳಿತ ಕೇಂದ್ರ ಸಂಘದಿಂದ ದಿನಾಂಕ ಇಪ್ಪತ್ತು ಒಂಬತ್ತು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ರಾಜ್ಯ ಕಾರ್ಯಕಾರಿಣಿ ಸಭೆಯಲ್ಲಿ ನಿರ್ಧಾರ ಆದಂತೆ ಸರ್ಕಾರದ ಮಟ್ಟದಲ್ಲಿ ನಮ್ಮ ವಿವಿಧ ಬೇಡಿಕೆಗಳನ್ನು ಎದುರಿಸ್ಬೇಕಂತ ಹೇಳ್ತು ಸರ್ಕಾರದ ಗಮನ ಸೆಳೆಯಬೇಕಂತೇಳಿ ಇವತ್ತೊಂದು ನಿರ್ಣಯ ತಗೊಂಡು ಇಪ್ಪತ್ತಾರು ಮತ್ತು ಇಪ್ಪತ್ತೇಳನೇ ತಾರೀಕು ಧರಣಿ ಮಾಡಬೇಕು ಆವಾಗಲೂ ನಮ್ಮ ಬೇಡಿಕೆಗಳು ಈಡೇರಿದ್ದರಲ್ಲಿ ಅನಿರ್ದಿಷ್ಟವಾದ ನಾವು ಧರಣಿಯನ್ನು ಮುಂದುವರ್ಸ್ಬೇಕಂತ ನಿರ್ಧಾರ ಆಗಿತ್ತು ಅದರಂತೆ ಇವತ್ತು ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೀವಿ ಸಮಸ್ಯೆಗಳು ಏನಂದರೆ ಕಂದಾಯ ಇಲಾಖೆ ಬಂದು ಮಾತ್ರ ಇಲಾಖೆ ಅಂತೀವಿ ಮತ್ತು ಎಲ್ಲ ಜನಪರ ಕೆಲಸಗಳು ಆಗೋದು ಕೂಡ ನಮ್ಮ ಕಂದಾಯ ಇಲಾಖೆ ಅಂತಾರೆ ಅದರಲ್ಲಿ ತಳಮಟ್ಟದಲ್ಲಿ ಇರ್ತಕ್ಕಂಥ ಗ್ರಾಮಾಡಳಿತ ಅಧಿಕಾರಿಗಳೇ ಅಂಧ ಪರಿಣಾಮಕಾರಿಯಾಗಿ ಜನರಿಗೆ ತಮಿಸುವಂಥ ಕೆಲಸ ಮಾಡ್ತಾಯಿದ್ವಿ ಆದರೆ ಸಮಸ್ಯೆ ಏನಾಗ್ತಾಯಿದೆ ಅಧಿಕಾರಿಗಳಿಗೆ ಒಂದು ಮಿನಿಮಮ್ ಕನಿಷ್ಠ ಮೂಲಭೂತ ಸೌಲಭ್ಯಗಳು ಏನಿದೆ ಅದನ್ನು ಕೊಡದೇನೆ ಅಧಿಕ ಒತ್ತಡ ಏರ್ಬಿಟ್ಟು ಎಲ್ಲ ಕೆಲಸ ಇವಾಗಲೇ ಆಗಬೇಕು ಈ ಹೇಗೇ ಮಾಡ್ಬೇಕು ಅಂತೇಳ್ಬಿಟ್ಟು ಒತ್ತಡ ಇರ್ತದೆ ತಳಮಟ್ಟದ ಸಮಸ್ಯೆಗಳನ್ನ ಅರ್ಥ ಮಾಡ್ಕೊಳೋಕ್ಕೆ ಯಾರೂ ಇಲ್ಲ ಫಾರ್ ಎಕ್ಸಾಂಪಲ್ ಕರ್ನಾಟಕದಲ್ಲಿ ಒಂಬತ್ತು ಸಾವಿರ ಗ್ರಾಮಾಡಳಿತ ಅಧಿಕಾರಿಗಳು ಉದ್ಯೋಗಗಳಿದ್ದಾವೆ ಅದರಲ್ಲಿ ಕನಿಷ್ಠ ಎಂಟು ಸಾವಿರ ಉದ್ಯೋಗಗಳಿಗೆ ಕಚೇರಿಗಳೇ ಇಲ್ಲ ಮಿನಿಮಮ್ ಮೂಲಭೂತ ಸೌಲಭ್ಯಗಳು ಒಂದು ಚೇರು ಟೇಬಲ್ ಆಗಲಿ ಒಂದು ಲೇಖನ ಸಾಮಗ್ರಿಗಳಾಗಲಿ ಯಾವುದನ್ನು ಕೊಟ್ಟಿಲ್ಲ ಈಗ ಎಲ್ಲೂ ಕೊಡ್ದೇ ನಮ್ಮಲ್ಲಿ ಕೆಲಸ ತೆಗೆಯೋದು ಮಾತ್ರ ಕೋರ್ಸ್ಗಳಿಗೆ ಕೆಲಸ ತೆಗಬೇಕನ್ನೋ ಒಂದು ನಿರ್ಧಾರ ಮಾಡಿದ್ದಾರೆ ಆಮೇಲೆ ಇನ್ನೊಂದು ನಮ್ಮದು ತಾಂತ್ರಿಕ ಉದ್ಯೋಗ ಅಂತ ಸರ್ಕಾರನ ಹಿಂಬಾರಾಗಿ ಕೊಡುತ್ತೆ ಆದರೆ ನಮಗೆ ಇರೋ ಬರೋ ಆ್ಯಪ್ಗಳನ್ನೆಲ್ಲ ಮೊಬೈಲಲ್ಲೇ ಮಾಡಿಬಿಟ್ಟು ನಮಗೆ ಇದನ್ನು ಪ್ರೋಗ್ರೆಸ್ ಕೊಡೋದು ಮತ್ತು ಇದನ್ನೊಂದು ಹನ್ನೆಂದಿ ಕಾಂಪಿಟೇಷನ್ ಅಂತ ಏನು ಹೇಳ್ತೀವಿ ಅವ್ರು ಮಾಡಿದ್ರು ಇವ್ರದ್ದು ಇಷ್ಟು ಪ್ರೋಗ್ರೆಸ್ ಆಯಿತು ಇವ್ರದ್ದು ಇಷ್ಟು ಪ್ರೋಗ್ರೆಸ್ ಆಗಿತ್ತು ನಮ್ಮಲ್ಲಿ ಹನ್ನೆಂದಿ ಕಾಂಪಿಟಿಷನ್ ಕ್ರಿಯೇಟ್ ಮಾಡ್ಬಿಟ್ಟು ನಮಗೆ ಮಾನಸಿಕವಾಗಿ ಒತ್ತಡ ಕೊಡ್ತಾರೆ ಸೊ ಇಂಥ ಟೈಮಲ್ಲಿ ಏನಾಗುತ್ತೆ ನಾವು ಅದನ್ನೊಂದು ಮಾಡೋ ಕೆಲಸ ಗುಣಮಟ್ಟ ಕಾಯ್ಕೊಳೋಕ್ಕಾಗಲ್ಲ ಮಾಡೋ ಪೋರ್ಸಲ್ಲಿ ಏನೋ ಒಂದು ಮಾಡ್ಬಿಟ್ರು ಗುಣಮಟ್ಟ ಕಾಯ್ಕೊಳೋಕ್ಕಾಗಲ್ಲ ಆಮೇಲೆ ತಿರ್ಗಿ ಮತ್ತೆ ನಮ್ಮ ಮೇಲೆ ಬರ್ತದೆ ಅದನ್ನೇ ಒಂದು ರೀಸನ್ ಆಗಿಟ್ಕೊಂಡು ನೀವು ಕೆಲಸ ತಪ್ಪು ಮಾಡಿದ್ರೆ ಅಂತ ಹೇಳ್ಬಿಟ್ಟು ನಮ್ಮೇನೇ ಕ್ರಮ ಅನ್ನೋದು ಅಮಾನತು ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ನಮ್ಮ ಮೇಲೆ ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಕೂಗಿಸ್ಬಿಟ್ಟು ನಮ್ಮನ್ನು ಈ ಈ ರೀತಿ ಆಗಿರೋದ್ರಿಂದ ಸುಮಾರು ವ್ಯಗಳು ಹೃದಯಾಘಾತ ಆಗಿದೆ ಬ್ರೈನ್ ಸ್ಟ್ರೋಕ್ ಈ ಥರ ಎಲ್ಲ ಆಗಿ ಸಮಸ್ಯೆಗಳಾಗಿ ಅನುಭವಿಸ್ತಾ ಇದ್ದಾರೆ ಮತ್ತು ಕೆಲವೊಬ್ರು ಮಾನಸಿಕ ಒತ್ತಡ ತಾಳ್ದೇನೆ ಆತ್ಮಹತ್ಯೆ ಮಾಡ್ತಾರೆ ಸುಮಾರು ಈಗ ಎರಡು ದಿನದ ಎಕ್ಸಾಂಪಲ್ ದಕ್ಷಿಣ ಕನ್ನಡದಲ್ಲಿ ಒಬ್ಬ ಮಹಿಳಾ ಗ್ರಾಮ ಆಟ ಕೆಲಸ ಒತ್ತಡ ತಾಳಕಾದ್ರೆ ಬಾವಿಗಾರಿಗೆ ತೀರ್ಕೊಂಡಿದ್ದೆ ಸೊ ಇದು ಲೇಟೆಸ್ಟ್ ನ್ಯೂಸ್ ಈ ಥರ ಸಮಸ್ಯೆಗಳನ್ನ ನಾವು ಸುಮಾರು ಬಾರಿ ನಮ್ಮ ರಾಜ್ಯ ಸಂಘದಿಂದ ಸರ್ಕಾರ ಗಮನ ಸೆಳೋಕೆ ಪ್ರಯತ್ನ ಮಾಡಿದ್ದೀವಿ ಇನ್ನ ಅದರಿಂದ ಯಾವುದೇ ಫಲಕಾರ ಆಗಿಲ್ಲ ಈಗ ನೀವು ಹೇಳ್ತೀವಿ ರೀ ಮೂಲ ಸೌಕರ್ಯಗಳಲ್ಲಿ ಒಂಬತ್ತು ಸಾವಿರಗಳಲ್ಲಿ ನಮಗೆ ಕಚೇರಿಗಳಲ್ಲಿ ಎಂಟು ಸಾವಿರ ಅಂತ ಹೇಳ್ತೀವಿ ಮಾಡ್ತೀವಿ ಸರ್ ಈಗ ನಮಗೆ ಕಚೇರಿಗಳು ಇಲ್ಲ ಬಾಡಿಗೆ ಕಚೇರಿಗಳು ನಮ್ಮ ಸ್ವಂತ ಖರ್ಚು ವೆಚ್ಚದಲ್ಲೇ ನಾವು ಸ್ವಂತ ಬಾಡಿಗೆ ಕಚೇರಿಗಳು ಮಾಡ್ಕೊಂಡು ಲೇಖನ ಸಾಮಗ್ರಿಯಿಂದ ಹಿಡಿದು ಅವ್ರಿಗೆ ಕಚೇರಿವರೆಗೂ ನಾವೇ ಸ್ವಂತ ಖರ್ಚನ್ನು ವಹಿಸ್ತಾ ಇದ್ದೀವಿ ಇದು ಯಾವುದಕ್ಕೂ ಸರ್ಕಾರದಿಂದ ಇಲ್ಲ ನಮಗೆ ನಿಮ್ಮದು ಹೌದು ಇದು ಅಲ್ಲದೆ ಸರ್ಕಾರದ ಮಟ್ಟದಲ್ಲಿ ಪತಿ ಪತ್ನಿ ವರ್ಗಾವಣೆ ಇರ್ಬೋದು ಮತ್ತು ಅಂತರ್ಜಲ ವರ್ಗಾವಣೆ ಇರ್ಬೋದು ಮತ್ತು ನಿಯೋಜನೆ ಇರ್ಬೋದು ಇವೆಲ್ಲವೂ ರದ್ದುಪಡಿಸಿದ್ದಾರೆ ಇದರಿಂದಾಗಿ ಕೆಲವೊಬ್ಬರದ್ದು ಗಂಡ ಹೆಂಡತಿ ಬೇರೆ ಬೇರೆ ಕಡೆ ಕೆಲಸ ಮಾಡಿರ್ತಾರೆ ಅಥವಾ ವಯಸ್ಸಾಗಿರೋ ತಂದೆ ತಾಯಿಗಳು ಇರ್ತಾರೆ ಅವ್ರನ್ನ ಆಯ್ಕೆ ಅವ್ರನ್ನ ಆರೈಕೆ ಮಾಡೋಕ್ಕೂ ಅವಕಾಶ ಇಲ್ಲ ಅಂತ ಪರಿಸ್ಥಿತಿ ಆಗಿರುತ್ತೆ ಸೊ ಇದೆಲ್ಲ ಬೇಡಿಕೆಗಳು ಒಟ್ಟಾರಾಗಿ ನಮ್ಗೆ ಈಡೇರಿಸಬೇಕು ಅಲ್ಲಿವರೆಗೂ ನಾವು ಅನಿರ್ದಿಷ್ಟವಾಗಿ ಮುಷ್ಕರ ಮಾಡ್ತೀವಿ ಇದು ನಮ್ಮ ರಾಜ್ಯ ಸಂಘದ ನಿರ್ಧಾರ ಇದಕ್ಕೆ ತಮ್ಮ ಸಹಕಾರ ಬೇಕಂತ ಕೇಳಿದೆ ಸರ್ ಚಂದ್ರೆ